ಪ್ರತಿಷ್ಠಿತ ಅಂತಾರಾಜ್ಯ ಸಹಕಾರಿ ಸಂಸ್ಥೆಯ ಕ್ಯಾಂಪ್ಕೋ ಮುಂದಿನ 5 ವರ್ಷಗಳ ಅವಧಿಯ ಆಡಳಿತ ಮಂಡಳಿಯ ಒಟ್ಟು 19 ನಿರ್ದೇಶಕ ಸ್ಥಾನಗಳ ಪೈಕಿ 13 ಸ್ಥಾನಗಳಿಗೆ ಸಹಕಾರ ಭಾರತಿ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಉಳಿದ 6 ಸ್ಥಾನಗಳಿಗೆ ನವೆಂಬರ್ 23ರಂದು ಚುನಾವಣೆ ನಡೆಯಲಿದ್ದು, ಸಹಕಾರ ಭಾರತಿಯ 6 ಮತ್ತು 2 ಸ್ವತಂತ್ರ ಅಭ್ಯರ್ಥಿಗಳು ಅಂತಿಮ ಕಣದಲ್ಲಿದ್ದಾರೆ. ಕ್ಯಾಂಪ್ಕೋ ಉಳಿಬೇಕು ಮತ್ತು ಆರೋಗ್ಯಪೂರ್ಣವಾಗಿ ಬೆಳೆಯಬೇಕೆಂಬ ನಿಟ್ಟಿನಲ್ಲಿ ಉಳಿದ 6 ಸ್ಥಾನಗಳಲ್ಲಿ 8 ಅಭ್ಯರ್ಥಿಗಳ ಪೈಕಿ ನಮ್ಮ ಇಬ್ಬರು ಸ್ವತಂತ್ರ ಅಭ್ಯರ್ಥಿಗಳಾದ ಎಂಜಿ ಸತ್ಯನಾರಾಯಣ ಮತ್ತು ರಾಮ್ ಪ್ರತೀಕ್ ಕೆ ಅವರನ್ನ ಗೆಲ್ಲಿಸುವಂತೆ ಜನಸಂಘದ ಕಾಲದಿಂದಲೂ ಸಕ್ರಿಯರಾಗಿದ್ದ ವಿಧಾನ ಪರಿಷತ್ ಮಾಜಿ ಸದಸ್ಯ ಅಣ್ಣಾ ವಿನಯಚಂದ್ರ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮನವಿಯನ್ನೇ ಮಾಡಿದ್ದಾರೆ. ಕ್ಯಾಂಪ್ಕೋ ಸ್ಥಾಪಕ ವಾರಣಾಸಿ ಸುಬ್ರಾಯ ಭಟ್ ಅವರೊಂದಿಗೆ ಆರಂಭದಲ್ಲಿ ಒಡನಾಡಿಯಾಗಿದ್ದ ಅಭ್ಯರ್ಥಿ ಎಂಜಿ ಸತ್ಯನಾರಾಯಣ ಅವರು ಕ್ಯಾಂಪ್ಕೋ ಮಹಾಸಭೆಯಲ್ಲಿ ಬರವಣಿಗೆಯ ಮೂಲಕ ಪ್ರಶ್ನೆ ಹಾಕ್ತಾ ಇದ್ರು. ಕುಮ್ಮಿ ಹೋರಾಟಗಾರರಾಗಿದ್ದಾರೆ. ಅದೇ ರೀತಿ ಇನ್ನೋರ್ವ ಅಭ್ಯರ್ಥಿ ವೃತ್ತಿಪರ ಯೋಚನೆ ಮಾಡುವವರು. ಇವರಿಬ್ಬರನ್ನ ಚುನಾವಣೆಯಲ್ಲಿ ಗೆಲ್ಲಿಸಬೇಕೆಂಬ ಅವರು, ಇವರಿಬ್ಬರು ಸುಬ್ರಾಯ ಭಟ್ ಅವರ ಕನಸು ಏನಿತ್ತೋ ಅದಕ್ಕೆ ಪೂರಕ ವಾತಾವರಣ ನಿರ್ಮಾಣ ಮಾಡಲಿದ್ದಾರೆ. ಇವರು ಪರಿವಾರದ ಹೊರಗೆ ಇಲ್ಲ, ಪರಿವಾರದ ಒಳಗೆ ಇರುವವರು. ಒಟ್ಟಿನಲ್ಲಿ ನಮಗೆ ಕ್ಯಾಂಪ್ಕೋ ಉಳಿಬೇಕು ಮಾತ್ರವಲ್ಲ, ಆರೋಗ್ಯಪೂರ್ವವಾಗಿ ಬೆಳೆಬೇಕೆಂಬ ಎಂದು ಹೇಳಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರಾಗಿದ್ದ ಅಡಿಕೆ ಬೆಳೆಗಾರರ ಮೂಲಚಂದ್ರ, ಅಡಿಕೆ ಕೃಷಿ ಸುಬ್ರಾಯ, ರೈತ ಸಂಘದ ಮುಖಂಡ ಶ್ರೀಧರ್ ಶೆಟ್ಟಿ ಬೈಲುಗುತ್ತು ಉಪಸ್ಥಿತರಿದ್ದರು.
ಮಂಗಳೂರಿನ SKCMS ನಲ್ಲಿ ನಿಶ್ಚಯ ಆಗ್ತಾ ಇತ್ತು. ಆಗಿನ SKCMSನ ಕ್ಯಾಲೆಂಡರ್, ದಕ್ಷಿಣ ಕನ್ನಡ ಕೃಷಿಕರ ಮಾರಾಟ ಸಹಕಾರಿ ಸಂಘದ ಕ್ಯಾಲೆಂಡರ್ನಲ್ಲಿ ಭತ್ತ ಮತ್ತು ಅಕ್ಕಿ ಬಿಟ್ಟು ಎಲ್ಲ ರೈತರ ಉತ್ಪನ್ನಗಳಿಗೆ ಮಾರುಕಟ್ಟೆ ಮಾಡ್ತಾ ಇತ್ತು. ಉಪ್ಪಿನಕಾಯಿಯಿಂದ ಹಿಡಿದು ಗೆರಟೆಯವರೆಗೆ ಮಾರಾಟ ಆಗ್ತಾ ಇತ್ತು. ನಾವೆಲ್ಲ ಬಾಳೆಗೊನೆ ಸಹಿತ ಮಂಗಳೂರಿಗೆ ಕಳಿಸ್ತಾ ಇದ್ದೆವು. ಅದು ಬಹಳ ಚೆನ್ನಾಗಿ ಮಾರಾಟ ಆಗ್ತಾ ಇತ್ತು ಅಲ್ಲಿ. ಯಾಕಂದರೆ ಅದು ಸ್ಪರ್ಧಾತ್ಮಕವಾದಂಥ ಕೊಟೆ ಹಾಕಿ, ಟೆಂಡರ್ ಹಾಕಿ ತಗೊಳ್ಳುವಂಥದ್ದು ಬಿಡ್ ಅಂತ. SKCMS ಒಂದು ಕಾಲಘಟ್ಟದಲ್ಲಿ ಅಲ್ಲಿ ಯಾರು ಬಿಡ್ ಹಾಕಲಿಕ್ಕೆ ಬರ್ತಾ ಇದ್ರು, ಆ ಪರ್ಚೇಸರ್ಸ್ ಯಾರಿದ್ದಾರೆ ಅಡಿಗೆಯದ್ದು, ಅವರೆಲ್ಲ ಒಗ್ಗಟ್ಟಾಗಿ ಕಡಿಮೆ ರೇಟ್ ಹಾಕಲಿಕ್ಕೆ ಪ್ರಾರಂಭ ಮಾಡಿದ್ರು. ಆ ಕಾಲಘಟ್ಟದಲ್ಲಿ ಅನಿವಾರ್ಯವಾಗಿ ಈ ಪದ್ಧತಿಗಿಂತ ಸ್ವಲ್ಪ ಬದಲಾವಣೆ ಆಗಲಿ, ನಾವೇ ಪರ್ಚೇಸ್ ಮಾಡಿ ಅಡಿಕೆಯ ಮಾರುಕಟ್ಟೆ ಮಾಡಬೇಕು ಎನ್ನುವಂಥ ಕಲ್ಪನೆ ಇಟ್ಟುಕೊಂಡು ವಾರಣಾಸಿ ಸುಬ್ರಾಯ ಭಟ್ರು ಮತ್ತು ಅವರ ಸಹಯೋಗಿಗಳು ಕ್ಯಾಂಪ್ಕೋ ಪ್ರಾರಂಭಕ್ಕೆ ಯೋಚನೆ ಮಾಡಿದರು. ಆಗ ಸರ್ಕಾರ ಒಂದು ರೀತಿಯಲ್ಲಿ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅಂತ ಹೇಳ್ತೇವೆ, ಅದು ಸರ್ಕಾರ ತನ್ನ ಶೇರ್, ಗೌರ್ಮೆಂಟ್ ಶೇರನ್ನು ಕೊಟ್ಟು ಅದಕ್ಕೆ ಸಪೋರ್ಟ್ ಮಾಡಿ ಅದನ್ನು ಬೆಳೆಸಿತು. ಹಾಗಾಗಿ SKCMSನ ಅನೇಕ ಚಟುವಟಿಕೆಗಳು ಕ್ಯಾಂಪ್ಕೋಗೆ ಸ್ಥಳಾಂತರ ಆಯಿತು.
ಆದರೆ ಕ್ಯಾಂಪ್ಕೋ ನಿರ್ದಿಷ್ಟವಾಗಿ ಅಡಿಕೆ ಮಾತ್ರ ವ್ಯವಹಾರಕ್ಕಿತ್ತು. ಬಾಳೆಕಾಯಿ ಇನ್ನಿತರ ವಸ್ತುಗಳಿಗೆ SKCMS ಇತ್ತು. ಈ ಕ್ಯಾಂಪ್ಕೋದ ಇವತ್ತಿನ ವಾರಣಾಸಿ ಟವರ್ಸ್ ಈ ಸ್ಥಳ ಕೂಡ SKCMS Dakshina Kannada ಕೃಷಿಕರ ಮಾರಾಟ ಸಹಕಾರಿ ಸಂಘದ ಆ ಸ್ಥಳವನ್ನು ಮಂಗಳೂರಿನ ಒಬ್ಬ ಕ್ರೈಸ್ತ ಬಂಧು ಮೊಳಹಳ್ಳಿ ಶಿವರಾಯರನ್ನು ನೋಡಿ ದಾನವಾಗಿ ಕೊಟ್ಟದ್ದು, ಅದಕ್ಕೆ ಕ್ರಯ ಕೊಟ್ಟಿಲ್ಲ. ಅಂಥ SKCMS ಕೆಲಸ ನಿರ್ವಹಿಸ್ತಾ ಇತ್ತು, ಕ್ಯಾಂಪ್ಕೋ ಇನ್ನೊಂದು ಕಡೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇತ್ತು. ಚುನಾವಣೆಗಳು, ಸ್ಪರ್ಧೆಗಳು, ರಾಜಕೀಯ ಸಹಜ ಇರ್ತದೆ, ಇಲ್ಲ ಅಂತ ಹೇಳೋದಿಲ್ಲ. ಸುಬ್ರಾಯ ಭಟ್ರನ್ನ ಸೋಲಿಸಿ BJP ಅಧಿಕಾರಕ್ಕೆ ಬರಬೇಕು ಅಂತ ಒಂದು ಪ್ರಯತ್ನ ಸಾಗಿತ್ತು, ಅದರಲ್ಲಿ ಯಶಸ್ವಿ ಆದರು. ಈ ಕಾಲಘಟ್ಟದಲ್ಲಿ ಅದು ಎಮರ್ಜೆನ್ಸಿಯ ನಂತರ ಅಂತ ಅನ್ಬೋದು. ಅದಕ್ಕಿಂತ ಮೊದಲು ಸಹಕಾರ ಭಾರತಿ ಅನ್ನುವಂಥ ಕಲ್ಪನೆ ಇರಲಿಲ್ಲ. ಸಹಕಾರ ಭಾರತಿಯ ಕಲ್ಪನೆ ಕೂಡ ಬಂದದ್ದು ಮಹಾರಾಷ್ಟ್ರದಿಂದ, ಗುಜರಾತಿನಿಂದ, ಮಹಾರಾಷ್ಟ್ರದಲ್ಲಿಂದ ಹೆಚ್ಚು. ಹಾಗೆ ಕರ್ನಾಟಕದಲ್ಲಿ ಸಹಕಾರ ಭಾರತಿಯನ್ನು ಕಟ್ಟಬೇಕು, ಬೆಳೆಸಬೇಕು ಅಂತೇಳಿ ನನ್ನನ್ನು ಪೂರ್ಣಾವಧಿ ಕಾರ್ಯಕರ್ತನಾಗಿ ಅದಕ್ಕೆ ಕೆಲಸ ಮಾಡಲಿಕ್ಕೆ ತಿಳಿಸಿದರು. ನಾನು ದುಡಿತಾ ಇದ್ದೆ. ಇವತ್ತು ಪ್ರಶ್ನೆ ಬಂದಿರುವುದು SKCMS ಇಂಥ ಒಂದು ದೊಡ್ಡ ತಾಯಿ ಸ್ವರೂಪದಲ್ಲಿ ಇದ್ದಂಥ ಇವತ್ತಿನ ಅಡಿಕೆ ಬೆಳೆಗಾರರು ಯಾರಾದರೂ ಹಂಚಿನ ಮನೆಗಳನ್ನು ಆ ಕಾಲದಲ್ಲಿ ಕಟ್ಟಿದರೆ ಸೋಗೆ ಮತ್ತು ಮುಳಿಹುಲ್ಲಿನ ಮನೆಯಿಂದ, ಅದು SKCMS ಇಂದ. ಇಲ್ಲಿಂದ ಅಡಿಕೆಯನ್ನು ತಗೊಂಡು ಹೋಗ್ತಿತ್ತು. ಮಂಗಳೂರಿನಿಂದ ನಮಗೆ ಬೇಕಾದಂಥ ದಿನಸಿ ಸಾಮಾನಿನಿಂದ ಹಿಡಿದು ಹಂಚಿನವರೆಗೆ ಕೂಡ ನಮ್ಮ ನಮ್ಮ ಊರಿಗೆ ತಲುಪಿಸ್ತಾ ಇತ್ತು. ಮತ್ತು ಪ್ರತಿಯೊಂದು ಹೊಸ ಸೊಸೈಟಿಗಳು ಕೂಡ, ಪ್ರಾಥಮಿಕ ಸೊಸೈಟಿಗಳು ಕೂಡ ಅದರ ಏಜೆನ್ಸಿಯನ್ನು ಇಟ್ಟುಕೊಂಡಿತ್ತು, ಅವರಿಗೂ ಕಮಿಷನ್ ಬರ್ತಾ ಇತ್ತು. ಇಷ್ಟೊಂದು ವ್ಯವಸ್ಥಿತವಾಗಿ ನಡೀತಾ ಇದ್ದದ್ದು ನಷ್ಟಕ್ಕೆ ಪ್ರಾರಂಭ ಆಯಿತು. ಅದಕ್ಕೆ ಮೂಲ ಕಾರಣ ಚುನಾವಣೆ ಇಲ್ಲದೆ ನಾವು ಹೇಳಿದವರೇ ನಿರ್ದೇಶಕರಾಗಬೇಕು ಎನ್ನುವ ಕಲ್ಪನೆ ಇಟ್ಟುಕೊಂಡ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿತು. ಆ ಕಾಲಘಟ್ಟದಲ್ಲಿ ನಾನು ಎಲ್ಲದರಿಂದ ನಿವೃತ್ತನಾಗಿದ್ದೆ. ಇದೊಂದು ಪದ್ಧತಿ ಪ್ರಾರಂಭ ಆಯಿತು ಇಲ್ಲಿ. ನಾವು ಹೇಳಿದವರೇ, ನೀನು ಅಧ್ಯಕ್ಷನಾಗು, ನೀನು ಕಾರ್ಯದರ್ಶಿ, ಉಪಾಧ್ಯಕ್ಷನಾಗು, ನೀವೆಲ್ಲ ಡೈರೆಕ್ಟರ್ ಆಗಿ, ಇದು ಒಂದು ಸ್ಟೈಲ್ ಪ್ರಾರಂಭ ಆಯಿತು. ಅದರ ಒಟ್ಟು ಪರಿಣಾಮ ಏನಾಯಿತು ಅಂದರೆ, ಒಂದು ಮಾತೃ ಸಂಸ್ಥೆಯಾಗಿದ್ದಂಥ ದಕ್ಷಿಣ ಕನ್ನಡ ಕೃಷಿಕರ ಮಾರಾಟ ಸಂಘ ಲಾಸಿಗೆ ಬರಲಿಕ್ಕೆ ಪ್ರಾರಂಭ ಆಯಿತು.
ಅದು ಎಲ್ಲಿವರೆಗೆ ಮುಂದುವರಿಯಿತು ಅಂದರೆ, ದಕ್ಷಿಣ ಕನ್ನಡ ಕೃಷಿಕರ ಸಹಕಾರಿ ಸಂಘವನ್ನು ಉಳಿಸಬೇಕು ಅಂತ ಹೇಳುವಂಥ ಒಂದು ಹೊಸ ಕಲ್ಪನೆ ಇಟ್ಟುಕೊಂಡು ಜಾಯಿಂಟ್ ವೆಂಚರ್ ಅಂತ ಹೇಳುವಂಥ ಹೆಸರಿನಲ್ಲಿ ರಾವ್ ಆ್ಯಂಡ್ ರಾವ್ ಸರ್ಕಲ್ ಯಾವುದು ಮಂಗಳೂರಿನ ಹೃದಯ ಭಾಗದಲ್ಲಿದೆಯೋ ಅಲ್ಲಿಯ ಕಟ್ಟಡವನ್ನು ತೆಗೆದು ಜಾಯಿಂಟ್ ವೆಂಚರಿನ ಹೆಸರಿನಲ್ಲಿ ಸ್ಮಾರ್ಟ್ ಡೆವಲಪರ್ಸ್ ಎನ್ನುವಂಥ ಒಂದು ಬೋಗಸ್ ಸಂಸ್ಥೆ. ನಾನು ಯಾಕೆ ಬೋಗಸ್ ಸಂಸ್ಥೆ ಅಂತ ಹೇಳಿದ್ರೆ ಇವತ್ತದಕ್ಕೆ ಆಫೀಸ್ ಇಲ್ಲ. ಅದನ್ನು ಟೆಂಡರ್ ಕರೆಯುವಾಗಲೂ ಕೂಡ Bharat construction, smart developers, Hindustan construction ಹೀಗೆ ಮೂರು ಹೆಸರಿನಲ್ಲಿ ಕರೆದು ಆ ಟೆಂಡರನ್ನು ಒಪ್ಪಿಗೆ ತಗೊಂಡು ಅದನ್ನು ಜಾಯಿಂಟ್ ವೆಂಚರ್ನಲ್ಲಿ ಕಟ್ಟಡ ಕಟ್ಟಿ ಒಂದು ಫ್ಲೋರನ್ನು SKCMSಗೆ ಕೊಡುವುದು ಅಂತ ತೀರ್ಮಾನ ಮಾಡಿದರು. ಇದರ ಜೊತೆಗೆ ಬೋರ್ಡಿಗೆ ಯಾರೂ ಬರಲಿಲ್ಲ, ಜನರಲ್ ಬಾಡಿ ಮತ್ತು ಇಲೆಕ್ಷನ್ಗೆ ಯಾರು ನಾಮಿನೇಷನ್ ಹಾಕಲಿಲ್ಲ. ಸರ್ಕಾರ ಬುದ್ಧಿವಂತಿಕೆಯಿಂದ ಅದನ್ನು ಸೂಪರ್ ಸೀಡ್ ಮಾಡಿತು. ಆ ಜಾಯಿಂಟ್ ವೆಂಚರ್ನಲ್ಲಿ ಏನು ಸೊಸೈಟಿಗಳ ಶೇರು, ಸದಸ್ಯರ ಶೇರು, ಅದರ ಮೇಲೆ ಡೆಪಾಸಿಟ್ ಕಲೆಕ್ಷನ್ ಮಾಡಿದ ಹಣವನ್ನು ಪೂರ್ತಿ ಮುಗಿಸುವುದಂತ ಜಾಯಿಂಟ್ ವೆಂಚರ್ನ ಅಧಿಕಾರಿಗಳು ಮತ್ತು ಜಾಯಿಂಟ್ ವೆಂಚರ್ನ ಕಲ್ಪನೆಯಲ್ಲಿ ಅದನ್ನು ಮಾಡಿಟ್ಟಿದ್ರು. ಆದರೆ ಅದರ ಮೇಲೆ ಪುನಃ DCC ಬ್ಯಾಂಕಿನ ಸಾಲ ತಗೊಂಡು ಪುತ್ತೂರಿನ ಜಾಗೆಯನ್ನು ಆಕ್ಷನ್ಗಿಟ್ಟರು. ಅಷ್ಟರವರೆಗೆ ನಾನು ಅಲ್ಲಿ ಪ್ರವೇಶ ಆಗಲಿಲ್ಲ. ನಾನು ಆ ಕ್ಷೇತ್ರದಲ್ಲಿ ಹಿಂದೆ ದುಡಿದು ನಾನು ರಿಟೈರ್ ಆಗಿದ್ದೆ. ಆದರೆ ನಾನು ಪ್ರವೇಶ ಆಗಲಿಲ್ಲ. ಯಾಕೆಂದರೆ ಇದ್ದಾರಲ್ಲ ಸರಿ ಮಾಡುವವರು, ನಾನು ಸುಮ್ಮನೆ. ಯಾವಾಗ ಪುತ್ತೂರಿನ ಜಾಗೆ ಕೂಡ SKCMS purchase ಮಾಡಿದ್ದಲ್ಲ, ದಾನ ಸಿಕ್ಕಿದ್ದು. ಅದರಲ್ಲಿ ಒಂದು ಪೋರ್ಷನನ್ನು ಕ್ಯಾಂಪ್ಕೋಗೆ ಕೊಟ್ಟಿದ್ದಾರೆ, ಅದನ್ನು ಆಕ್ಷನ್ಗಿಟ್ಟರು. ಆಗ ಪುತ್ತೂರಿನ ಕೆಲವು ಸಹಕಾರಿಗಳೆಲ್ಲ ಒಟ್ಟು ಸೇರಿ ಒಂದು 32 ಜನ ಬಂದಿದ್ದರು. ಎಲ್ಲರೂ ಬೇರೆ ಬೇರೆ ಕಡೆಯಲ್ಲಿ ಕೆಲಸ ಮಾಡೋದು. ರಾಮ್ ಭಟ್ರು ಇದ್ದರು. ರಾಮ್ ಭಟ್ರು ಅಲ್ಲಿ ಕರೆದು ನನಗೆ ಮತ್ತು MG ಸತ್ಯನಾರಾಯಣರಿಗೆ ಇದನ್ನು ಹೈಕೋರ್ಟಿನಲ್ಲಿ ಹೋಗಿ ಸ್ಟೇ ಮಾಡಿ ಮುಂದುವರಿಸಬೇಕು ಅಂತ ಹೇಳಿ ಕೇಳಿದರು. ಇವತ್ತು ಅದು ಹೈಕೋರ್ಟಿನಲ್ಲಿ ಸ್ಟೇ ಆಗಿ, ಆಕ್ಷನ್ ಸ್ಟೇ ಆಗಿದೆ. 10 ವರ್ಷದಿಂದ ಕೋರ್ಟಿನಲ್ಲಿ ನಡೀತಾ ಇದೆ. ಅದರ ಮೇಲೆ SKCMSನ ಜಾಯಿಂಟ್ ವೆಂಚರಿನಲ್ಲಿ ನಡೆದಿರುವಂಥ ಫ್ರಾಡ್, 1.5 ಕೋಟಿ ರೂಪಾಯಿ ಆಗಿನ ಅಧ್ಯಕ್ಷ DV ಬಾಲಕೃಷ್ಣರಿಗೆ 2 ವರ್ಷ ಮೊದಲೇ ಕೊಟ್ಟಿದ್ದೇನೆ ಎನ್ನುವಂಥ ಒಂದು ನೋಟ್. ಇದು ಟೆಂಡರ್ ಕ್ಲಿಯರ್ ಆಗೋದಕ್ಕಿಂತ ಮೊದಲೇ 1.5 ವರ್ಷ ಮೊದಲೇ 1.5 ಕೋಟಿ ಕೊಟ್ಟಿದ್ದೇನೆ. 8 ಕೋಟಿ ಗುಡ್ will ಕೊಡಬೇಕಿತ್ತು, ಅದನ್ನು ಕೊಟ್ಟಿಲ್ಲ. ಅದು ಮುಂದೆ ಇನ್ನೊಂದು ದಿವಸ ಅದರ ಬಗ್ಗೆ ವಿವರವಾದಂಥ ಇದನ್ನು ಕೊಡ್ತೇನೆ ನಾನು. ಈ ರೀತಿ SKCMS ಅನ್ನು ಪೂರ್ತಿ ಮುಗಿಸ್ಲಿಕ್ಕೆ ಹೊರಟಂಥ ಒಂದು ಟೀಮ್, ಇವರು ಯಾರು ಮತ್ತೆ ಇದರ ಕಡೆ ಗಮನ ಕೊಡಲಿಲ್ಲ. ಏನಾಗಿದೆ SKCMSನ ಕೆಲಸ, ಯಾಕೆ ಹೀಗೆ ಆಗ್ತಾ ಇದೆ, ಇದರ ಕಡೆ ಕೂತು ಚಿಂತನೆ ಮಾಡಲಿಕ್ಕೆ ಯಾರು ಹೊರಡಲಿಲ್ಲ. ಬರೇ ನೇಮಕ ಮಾಡಲಿಕ್ಕೆ ನೀನು ಕೂತ್ಕೋ ನೀನು ಕೂತ್ಕೋ ಅಂತ ಹೇಳೋದಕ್ಕೆ ಮಾತ್ರ ಇದ್ರು. ಹಾಗಾಗಿ ಕ್ಯಾಂಪ್ಕೋ ಇನ್ನೊಂದು ದಕ್ಷಿಣ ಕನ್ನಡ ಕೃಷಿಕರ ಮಾರಾಟ ಸಹಕಾರಿ ಸಂಘದ ಹಾಗೆ ಅಧಪತನಕ್ಕೆ ಇಳಿಯಬಾರದು, ಅದು ಉಳಿಬೇಕು, ರೈತರಿಗೆ ಅನುಕೂಲಕರವಾದಂಥ ಕೆಲಸ ಮಾಡಬೇಕು. ಈ ಕಲ್ಪನೆ ಇಟ್ಟುಕೊಂಡು ಇಬ್ಬರನ್ನ ನಾವು ಯೋಚನೆ ಮಾಡಿದ್ವಿ. 6 ಸ್ಥಾನಕ್ಕೆ 8 ಜನ ಈಗ ಇದ್ದಾರೆ. ಅವರು ಸಹಕಾರ ಭಾರತೀಯ ಅಭ್ಯರ್ಥಿಗಳು ಅಂತ ಹೇಳಿಕೊಳ್ತಾ ಇದ್ದಾರೆ. ಒಂದು ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮ ಹಾಗೆ ಪತ್ರಕರ್ತರಾಗಿದ್ದಂಥ ಮಹೇಶ್ ಪುಚ್ಚಪ್ಪಾಡಿ ಅಧ್ಯಕ್ಷರಾಗಿ ನಾಮಿನೇಷನ್ಸ್ ಹಾಕಿದ್ರು. ಅವರನ್ನು ವಿಡ್ರಾ ಮಾಡಲಿಕ್ಕೆ ಕೇಳಲಿಕ್ಕೆ ಹೋದದ್ದು ಸಹಕಾರ ಭಾರತಿಯವರಲ್ಲ, ಇಬ್ಬರೇ ಯಾರು ಕಂಟ್ರೋಲ್ ಮಾಡಲಿಕ್ಕೆ ಹೊರಟಿದ್ರು ಅವರು. ಇಲ್ಲಿಯ ಸಹಕಾರಿ ಸಂಘವನ್ನ ಕಂಟ್ರೋಲ್ ಮಾಡಲಿಕ್ಕೆ ಯಾರು ಹೊರಟಿದಾರೋ ಅವರು ಹೋಗಿ ವಿಡ್ರಾ ಮಾಡಿಸಿದ್ರು. ಬರೇ ಕ್ಯಾಂಪ್ಕೋ ಮಾತ್ರ ಅಲ್ಲ, ಎಲ್ಲ ಇವಾಗ ಈಗ KMF ನೀನು ನಿಲ್ಲು, ನೀನು ಬೇಡ, DCC bank ನೀನು ನಿಲ್ಲು, ನೀನು ಬೇಡ, ನೀನು ಹಾಕಬೇಡ, ಇದೆಲ್ಲ ಪ್ರಾರಂಭ ಆಗಿದೆ. ಹಾಗಾಗಿ ಕ್ಯಾಂಪ್ಕೋ ಉಳಿಸಬೇಕು. ಅದಕ್ಕೋಸ್ಕರ MG ಸತ್ಯನಾರಾಯಣರ ಬಗ್ಗೆ ಎರಡು ಸಂಗತಿಯನ್ನು ಹೇಳಲೇಬೇಕು. ಸುಬ್ರಾಯ ಭಟ್ರ ಜೊತೆಗೆ ಚೀಲ ಹಿಡಿದುಕೊಂಡು ಆವತ್ತಿನ ಕಾಲದಲ್ಲಿ ಶೇರ್ ಕಲೆಕ್ಷನ್ಗೆ ಹೋಗುವಾಗ ಅವರ ಒಟ್ಟಿಗೆ ಒಬ್ಬ ಹುಡುಗ ಬೇಕಿತ್ತು, ಚೀಲ ಹಿಡ್ಕೊಂಡು MG Satyanarayana. ಇನ್ನೊಂದು, ಪ್ರತಿ ಮಹಾಸಭೆಗೆ, ಕ್ಯಾಂಪ್ಕೋದ ಮಹಾಸಭೆಗೆ ಪ್ರತಿ ವರ್ಷ ಹಾಜರಾಗ್ತಾ ಇದ್ರು ಮತ್ತು ಪ್ರತಿ ವರ್ಷ ರೈಟಿಂಗ್ನಲ್ಲಿ ಕ್ವಶನ್ ಹಾಕ್ತಾ ಇದ್ರು.
ಪ್ಲಸ್ ಕುಮ್ಕಿ ಹೋರಾಟ, ರೈತರ ದೊಡ್ಡ ಹೋರಾಟಗಳಲ್ಲಿ ಒಂದಾದಂಥ ಕುಮ್ಕಿ ರೈಟ್ಸಿನ ಬಗ್ಗೆ ಕೋರ್ಟಿಗೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ, ಸರ್ಕಾರದ ಜೊತೆಗೆ ವ್ಯವಹಾರ ಮಾಡ್ತಾ ಇದ್ದಾರೆ. ಇವತ್ತು SKSMSನ ಇದರಲ್ಲಿ ಕೂಡ ನಾನು ಮತ್ತು ಅವರು ಜೊತೆ ಸೇರಿ ಅದನ್ನು ಹೈಕೋರ್ಟಿನಲ್ಲಿ ದಾವೆ ಹೂಡಿ ಕೆಲಸ ಮಾಡ್ತೇವೆ. ಹಾಗಾಗಿ ಒಬ್ಬ ಪ್ರಶ್ನೆ ಮಾಡಬಲ್ಲ, ಯೋಚನೆ ಮಾಡಬಲ್ಲ, ತಪ್ಪನ್ನು ತಪ್ಪು ಅಂತ ಹೇಳಿ ಅದನ್ನು ಸತಿಗೆ ತಗೊಂಡು ಹೋಗಬಲ್ಲ ಅಂತ ಒಬ್ಬ ಯಶಸ್ವಿ ನಿರ್ದೇಶಕನಾಗಿ ಸತ್ಯನಾರಾಯಣರು ಕೆಲಸ ಮಾಡಬಹುದು ಎನ್ನುವ ದೃಷ್ಟಿಯಿಂದ ಅವರನ್ನು ಗೆಲ್ಲಿಸಿಕೊಡಬೇಕು. 6 ಜನ, 8 ಜನರಲ್ಲಿ 6 ಜನ ಸೆಲೆಕ್ಟ್ ಮಾಡಬೇಕು. ಅದರಲ್ಲಿ ಇಬ್ಬರನ್ನ, ಒಬ್ಬರು MG Satyanarayana, ಇನ್ನೊಂದು ಕ್ಯಾಂಪ್ಕೋ ಅಂತ ಹೇಳಿದರೆ ಇದೊಂದು ರಾಷ್ಟ್ರೀಯ ಮಾರುಕಟ್ಟೆ ಇರುವಂಥ ಸಂಸ್ಥೆ. ನಾನೊಬ್ಬ ಸಹಕಾರಿ ಅಂತ ಹೇಳಿ ಹೋದರೆ ಸಾಕಾಗೋದಿಲ್ಲ, ಅಲ್ಲಿ ವೃತ್ತಿಪರನಾಗಿರಬೇಕು, ಪ್ರೊಫೆಷನಲ್ ಆಗಿ ಕೆಲಸ ಮಾಡುವಂಥ ಯೋಚನೆ ಇರುವಂಥ ಕೆಲವರಾದರೂ ಅಲ್ಲಿ ಇರಬೇಕು. ಲಾಸ್ಟ್ ಟೈಮ್ ಒಮ್ಮೆ ಅಡಿಕೆಗೆ ರೇಟ್ ಕಡಿಮೆ ಆಯಿತು, ರಾಮ್ ಭಟ್ರು ಅಧ್ಯಕ್ಷರಾಗಿದ್ದಾಗ. ಯಾಕೆ ಕಡಿಮೆ ಆಯಿತು ಅಂತ ಹೇಳಿದರೆ, even the marketing general manager, marketing manager ಕೂಡ ಅದಕ್ಕೆ ಉತ್ತರ ಕೊಡಲಿಕ್ಕೆ ಆಗಲಿಲ್ಲ. ಕ್ಯಾಂಪ್ಕೋ ಕೆಲಸ ಮಾಡ್ತಾ ಇತ್ತು, ಇಲ್ಲ ಅಂತ ಹೇಳೋದಿಲ್ಲ, ಅಡಿಕೆ ತಗೊಳ್ತಿದ್ರು, ಮಾರಾಟ ಮಾಡ್ತಾರೆ. ಯಾಕೆ ಕಡಿಮೆ ಆಯಿತು, ಕಡಿಮೆ ಆಗಲಿಕ್ಕೆ ಕಾರಣಗಳೇನು ಗೊತ್ತಿಲ್ಲ. ಇವತ್ತು ಚಾಕ್ಲೇಟ್ ಫ್ಯಾಕ್ಟ್ರಿ ಇದೆ. ಚಾಕ್ಲೇಟ್ ಪ್ರಾರಂಭ ಮಾಡಿದ್ದು ಇಲ್ಲಿ ಕ್ಯಾಡ್ಬರಿಯವರು. ನಮಗೆಲ್ಲ ಸುಮಾರು 20, 30, 40 ವರ್ಷದ ಹಿಂದೆ ಗಿಡಗಳನ್ನು ಕೊಟ್ಟು ಬೆಳೆಸಿದರು. ಆದರೆ ಕ್ಯಾಡ್ಬರಿಯವರು ರೇಟ್ ಕಡಿಮೆ ಮಾಡಿದರು. ಆ ಕಾಲಘಟ್ಟದಲ್ಲಿ ಅಮೂಲ್ ಬಂತು ಮಾರುಕಟ್ಟೆಗೆ, 75, 76, 77 ಸುತ್ತಮುತ್ತ. ಅಮೂಲ್ ಒಳ್ಳೆಯ ರೇಟ್ ಕೊಟ್ಟು ಕೊಕ್ಕೋ ಪರ್ಚೇಸ್ ಮಾಡ್ತಾ ಇತ್ತು. ಆದರೆ ಅಮೂಲ್ನ ಮೇಲೆ ಇಷ್ಟು ದಬಾವು ಕ್ಯಾಂಪ್ಕೋ ಇದು ಕ್ಯಾಡ್ಬರಿ ಪ್ರಾರಂಭ ಮಾಡಿದ್ರು, ಅವರು ಮಾರುಕಟ್ಟೆಯಿಂದ ಹೊರಗೆ ಬಂದರು. ಆಗ ಮತ್ತೆ ಕೊಕ್ಕೋಗೆ ರೇಟ್ ಕಡಿಮೆ ಆಯಿತು. ಆಗ ಸುಬ್ರಾಯ ಭಟ್ರು ಮತ್ತೆ ಕ್ಯಾಂಪ್ಕೋದ ಹೆಸರಿನಲ್ಲಿ ಚಾಕ್ಲೇಟ್ ಫ್ಯಾಕ್ಟ್ರಿ ಪ್ರಾರಂಭ. ಈ ಚಾಕ್ಲೇಟ್ ಫ್ಯಾಕ್ಟ್ರಿ ನಡೀತಾ ಇತ್ತು. ಆ ಕಾಲಘಟ್ಟದಲ್ಲಿ ಸಹಜವಾಗಿ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಮಲ್ಟಿನ್ಯಾಷನಲ್ಸ್ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಎಲ್ಲಿ ಗಾಳ ಹಾಕಿ ಯಾವುದು ಸಿಕ್ಕತ್ತೆ ಆಗ್ತದೆ ಅದು ಪ್ರಯತ್ನ ಮಾಡ್ತಾರೆ. ನೆಸ್ಲೆ ಒಂದು ಒಳ್ಳೆಯ ಆಫರ್ ಕೊಟ್ಟಿತ್ತು, ನೀವು ಇಷ್ಟವರೆಗೆ ಹಾಕಿದಷ್ಟು ಹಣವನ್ನು ನಿಮಗೆ ಇಂಟ್ರೆಸ್ಟ್ ಫ್ರೀ ಡೆಪಾಸಿಟ್ ಕೊಡ್ತೇವೆ, ಪ್ಲಸ್ ನಿಮಗೆ ಬೇಕಾದ ಚಾಕ್ಲೇಟನ್ನು ಮಾಡಿ ಕೊಡ್ತೇವೆ, ಪ್ಲಸ್ ನಿಮಗೆ ತಿಂಗಳಿಗಿಷ್ಟು ಬಾಡಿಗೆ ರೂಪದಲ್ಲಿ ಹಣ ಕೊಡ್ತೇವೆ. ಒಪ್ಪಿಗೆ ಆಯಿತು ತಕ್ಷಣ.
ಆ ಕಾಲಘಟ್ಟದಲ್ಲಿ ಸುದೈವಕ್ಕೆ ನಾನು ಭಾಜಪದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಮುರಳಿ ಮನೋಹರ ಜೋಶಿಯವರು ಪುತ್ತೂರಿಗೆ ಬಂದರು. ಸುಭದ್ರದಲ್ಲಿ ಕಾರ್ಯಕರ್ತರ ಸಮಾವೇಶ ಆಯಿತು. ಅವರ ಒಟ್ಟಿಗೆ ಪ್ರವಾಸ ನಾನು ಮಾಡಲಿಕ್ಕಿತ್ತು. ನಾನು ಮುರಳಿ ಮನೋಹರ ಜೋಶಿಯವರಲ್ಲಿ ಕೇಳಿದೆ, ಇಲ್ಲಿ ಒಂದು ಸಹಕಾರಿ ಕ್ಷೇತ್ರದ ಚಾಕ್ಲೇಟ್ ಫ್ಯಾಕ್ಟ್ರಿ ಇದೆ, ಒಮ್ಮೆ ನೋಡ್ತೀರಾ? ಓ ದೇಖೆಂಗೆ ಅಂತ ಹೋದರು. ರಾಮ್ ಭಟ್ರು ಅಧ್ಯಕ್ಷರಿದ್ದರು. ಒಳಗೆಲ್ಲ ಹೋಗಿ ತೋರಿಸಿ ಸಂಜೆ ಕಾರ್ ಹತ್ತಿ ಉಡುಪಿ ಕಡೆಗೆ ಹೋಗುವಾಗ ಕೇಳಿದೆ, ಕೈಸಲಾಗ ಬಹುತ್ ಬಡಿಯ ಬಹುತ್ ಬಡಿಯ ಹೇಳಿದರು. ನಾನು ಹೇಳಿದೆ, ಅದು ನೆಸ್ಲೆಗೆ ಹೊರಟು ಹೋಗ್ತಾ ಇದೆ. ಕ್ಯಾ ಅಷ್ಟು ಶಾಕಿಂಗ್ ನ್ಯೂಸಿನಲ್ಲಿ ಕೇಳಿದರು, ಇಷ್ಟು ದೊಡ್ಡ ಫ್ಯಾಕ್ಟ್ರಿ ನೆಸ್ಲೆಗೆ ಕೊಡ್ತಾ ಇದ್ದೀರಾ ಅಂತ. ನಾನು ಹೇಳಿದೆ, ನೀವು ಮಾತ್ರ ಇದನ್ನು ಉಳಿಸಬಲ್ಲಿರಿ, ಕ್ಯಾ ಕರ್ನಾ ಅಂತ. ಅಲ್ಲಿಂದ ನೇರ ಸರಸಂಘ ಚಾಲಕರಿಗೆ ಉಡುಪಿಯಿಂದ ಫೋನ್. ಇವತ್ತದು ಉಳಿದಿದೆ, ಇಲ್ಲದ್ರೆ ಯಾವಾಗ ನೆಸ್ಲೆಗೆ ಹೋಗಿ ಆಗ್ತದೆ. ಈ ಎಲ್ಲ ಅನುಭವದ ಆಧಾರದಲ್ಲಿ ಇಬ್ಬರನ್ನ ಇಲ್ಲಿ ಇರಬೇಕು. ಒಬ್ಬರು ಪ್ರೊಫೆಷನಲ್ ಆಗಿ ರಾಮಪ್ರತೀಕ್, ಇವತ್ತು ಗ್ರಾಮಜನ್ಯದ ಮುಖಾಂತರ
ಗ್ರಾಮಜನ್ಯ FPO, ದಕ್ಷಿಣ ಭಾರತದ ದೊಡ್ಡ ಜೇನು ಪ್ರೊಸೆಸಿಂಗ್ ಫ್ಯಾಕ್ಟರಿ.
ಏನು, ಹಾಗಾಗಿ ಒಬ್ಬ ಪ್ರೊಫೆಷನಲ್ ಆಗಿ ರಾಮ್ ಪ್ರತೀಕ್ ಇರಲಿ, ಒಬ್ಬ ಸಹಕಾರಿ ಕ್ಷೇತ್ರದ ಬಗ್ಗೆ ಗೌರವದಿಂದ ಅವರ ಕೆಲಸಗಳನ್ನು ಮಾಡಿ ರೈತರ ಪರವಾಗಿ ಕೆಲಸ ಮಾಡುವಂಥ MG Satyanarayana, ಇವರಿಬ್ಬರನ್ನು 6 ಜನರಲ್ಲಿ ಇವರಿಬ್ಬರನ್ನು ಸಹ ಚುನಾಯಿಸಿ ಕೊಡಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಸದಸ್ಯರಿಗೆ ಪ್ರಾರ್ಥನೆ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಈಗ
ಪ್ರಶ್ನೆ ಏನಾದಿದ್ರೆ ಕೇಳಿ.
8 ಅಲ್ಲ 6 ಸ್ಥಾನಕ್ಕೆ ಬೇಕಾಗಿರೋದು, 8 ಜನ ಇದ್ದೀರಿ.
ಹೌದು,
ಈಗ ಪುಚ್ಚಪ್ಪಾಡಿಯವರು ಕೂಡ ನಿಮ್ಮ ಟೀಮಲ್ಲಿ ಇದ್ದೀರಾ?
ಪುಚ್ಚಪ್ಪಾಡಿ ಅಲ್ಲ, ನನ್ನವರು ಪುಚ್ಚಪ್ಪಾಡಿಯವರು ಸಹ ನಾಮಿನೇಷನ್ ಹಾಕಿದ್ರು.
ಇದೇ ಆಶೆ ಇಟ್ಕೊಂಡಿದ್ದೀರಾ?
ಅವರಿಗೆ ಅವರು ಹೌದು ಹೌದು ಹೌದು
ಅಲ್ಲ, ಈಗ ನೀವೇನು ಇಷ್ಟು ಹೇಳಿದ್ರಿ ನೋಡಿ, ಒಂದು ಸೈದ್ಧಾಂತಿಕ ಬದ್ಧತೆ ಇದೆ ನಿಮ್ಮ ಜೊತೆ, ಏನೋ ಉಳಿಸಬೇಕು ಅನ್ನೋದು, ಅದೇ ಕಾನ್ಸೆಪ್ಟಲ್ಲಿ ಅವರು ಇದ್ರಾ?
ಹೌದು ಹೌದು.
ಮತ್ತು ಅವರು ಯಾಕೆ ಈಗ ನೀವು ಅವರು ನಿಮ್ಮನ್ನು ಕನ್ಸಲ್ಟ್ ಮಾಡಿದ್ರ ಅವರಿಗೆ ವಾಪಸ್ ತಗೊಳ್ಳುವಾಗ?
ಅಲ್ಲ ನೋಡಿ, ಚುನಾವಣೆಯಲ್ಲಿ ನಿಮಗೆಲ್ಲ ಗೊತ್ತಿದೆ, ಎದುರಿಸಬೇಕಾದರೆ ಸ್ವಲ್ಪ ಧೈರ್ಯ ಹೆಚ್ಚು ಬೇಕಾಗ್ತದೆ. ಏನು ಹೇಳ್ತೀರಿ ಅದಕ್ಕೆ? ಅದು ಇಲ್ಲೇ ಪಾಪ ಅವರಿಗೆ ಸ್ವಲ್ಪ ಹೆದರಿಕೆ ಆಗಿರ್ಬೋದು ಒಂದು ಭಾಗ.
ಅಲ್ಲ, ಅವ್ರು ಹಾಗೆ ಬರ್ಕೊಂಡಿದ್ದಾರೆ.
ಅಲ್ಲ, ಅವರು ಬರೆದದ್ದು ನಾನು ಒತ್ತಡಕ್ಕೆ ಸಿಲುಕಿದೆ ಅಂತ ಬರ್ದದ್ದು.
ಹೌದು, ಅಲ್ಲ ನಮ್ಮ ಕುಟುಂಬದ ಬಗ್ಗೆ ಕೂಡ ಯೋಚನೆ ಮಾಡಿದ್ರೆ ಅಷ್ಟು ಥ್ರೆಟ್ ಬಂದಿದೆ ಅಂತ ಅರ್ಥ ಅಲ್ಲ.
ಅಲ್ಲ, ಅವರಿಗೇನಾಯ್ತು ಹೇಳ್ತೇನೆ, ಅವರಿಗೆ ಅವರು ಪುತ್ತೂರಿನಲ್ಲಿದ್ದರು. ಅಲ್ಲಿಂದ ಎಲ್ಲಿ ಎಲಿಮಲೆಯಲ್ಲಿ ದೊಡ್ಡ ಮೀಟಿಂಗ್ ಆಗಿ 2 ಗಂಟೆಯ ಮೀಟಿಂಗ್ ಆಗಿ ಎಲ್ಲ ಆಗಿ ಅವರು ವಿಡ್ರಾ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಕ್ಕೆ ಅವರು ಪುತ್ತೂರಿಗೆ ಬಂದರು.
ಹಾಂ
ಏನು ಅಂತ ನಿಶ್ಚಯ ಮಾಡಲಿಕ್ಕೆ ನನ್ನ ಸಹೋದ್ಯೋಗಿಗಳ ಜೊತೆ ಕೆಲವರಲ್ಲೆಲ್ಲ ಮಾತನಾಡಿದ್ದಾರೆ.
ಹಾಂ ಹಾಂ.
ಅಷ್ಟಾಗುವ ಅವರ ಮಾವನ ಕಡೆಯಿಂದ ಅವರು ನನಗೆ ಹೇಳಿದ ಹಾಗೆ, ಮಾವನ ಕಡೆ ಅವರು ಕೇರಳದಲ್ಲಿದ್ದಾರೆ, ಸ್ವಲ್ಪ ಮತ್ತು ಮನೆಯವರಿಗೆ ಸಹ ಸ್ವಲ್ಪ ಅಂದರೆ ಇಡೀ ರಾತ್ರಿ ಅವರನ್ನು ನಿದ್ದೆ ಮಾಡಲಿಕ್ಕೆ ಬಿಡಲಿಲ್ಲ, ಅಷ್ಟು ಫೋನ್ ಬಂದಿದೆ ವಿಡ್ರಾ ಮಾಡಿ ಅಂತ.
ಯಾರು ಸರ್ ಮಾಡಿದವರು? ಯಾರು ಆ ಇಬ್ಬರು ಮಾಡಿದವರು?
ಯಾಕೆ ಗೊತ್ತಿದೆ ಅಲ್ಲ ಮರ, ಏನು ಹೇಳಬೇಕಾ?
ಆದರೂ ಅವರ ಹೆಸರನ್ನು ಹೇಳ್ಬೋದಲ್ಲ.
ಅಲ್ಲ ಹಾಗಲ್ಲ, ಈಗ ನೀವು ಹೇಳ್ತಾ ಇದ್ರಿ
ಅಲ್ಲ ಅಲ್ಲ, ಯಾಕೆ
ಇಬ್ಬರು
ಅವರ ವಿಡ್ರಾ ಮಾಡಲಿಕ್ಕೆ ಹೋಗಿದ್ದು
ನೋಡಿ ನೋಡಿ,
ಅಲ್ಲ, ಅಂತ
ಸಹಕಾರ ಭಾರತಿ ಅಲ್ಲ ಇಬ್ಬರು.
ಅಲ್ಲ
ಬೆದರಿಕೆಯನ್ನ ಅವ್ರು ಯಾಕೆ ಹಾಕ್ತಾ ಇದ್ದಾರೆ? ಸಹಕಾರ ಭಾರತಿಯಲ್ಲೇ ಇಲ್ಲದವರು ಅಂತ ಬೆದರಿಕೆಯನ್ನು ಹಾಕ್ಲಿಕ್ಕೆ ಕಾರಣ ಏನು?
ಗೊತ್ತಿಲ್ಲ, ಇದೇ ಸಮಸ್ಯೆ ಇರೋದು.
ಅವರಿಗೆ ಏನಿದೆ ಅದರಲ್ಲಿ ಲಾಭ? ಆ ಥರ ಏನಾದ್ರು ಇದೆಯಾ?
ಇದ್ದೇ ಇರ್ತದೆ, ಇದ್ದೇ ಇರ್ತದೆ. ಯಾಕಂದರೆ ನಿಮಗೆ ಈ ಮಲ್ಟಿನ್ಯಾಷನಲ್ಸ್ ಅಥವಾ ನೀವು ದೊಡ್ಡ ಬಂಡವಾಳಶಾಹಿ ಪರ್ಚೇಸರ್ಸ್ ಏನಿದ್ದಾರೆ ಅವರು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಅವರಿಗೆ ಇನ್ನೊಂದು ನಿಮಗೆ ಹೇಳಲೇಬೇಕಾದದ್ದು, ಕ್ಯಾಂಪ್ಕೋದಲ್ಲಿ ಒಂದು ಅಡ್ವಾನ್ಸ್ ಸೇಲ್ ಅಂತ ಹೇಳುವಂಥ ಒಂದು ಪ್ರಕ್ರಿಯೆ ಇದೆ.
ಅಡ್ವಾನ್ಸ್ ಸೇಲ್
ನಮಗೆ ನಿಮಗೆ ಯಾರಿಗೂ ಗೊತ್ತಿರೋದಿಲ್ಲ. ಅಡ್ವಾನ್ಸ್ ಸೇಲ್ ಅಂದರೆ ಏನು ಅಂದರೆ, ಇವತ್ತು ಅಡಿಕೆಗೆ 300 ರೂಪಾಯಿ ಇದೆ ಅಂತ ತಿಳ್ಕೊಳ್ಳೋಣ, ಈಗಿನ ರೇಟಲ್ಲ 300 ರೂಪಾಯಿ ಇದೆ.
ಜನರಲ್ ಆಗಿ
ನಾನು ನಿಮಗೆ ನಿಮ್ಮಿಂದ ಅಡಿಕೆಯನ್ನು 350ಕ್ಕೆ ತಗೊಳ್ತೇನೆ ಅಂತ ಹೇಳಿ ಕೆಲವು ಆರಿಸಿದ ಸೇಟುಗಳ ಜೊತೆಗೆ ಒಂದು ಒಪ್ಪಂದ. ಅದು 350ಕ್ಕೆ ತಗೊಳ್ಳೋದು ಯಾವಾಗ ಅಂದರೆ 400 ರೂಪಾಯಿ ಆದಾಗ.
ಮಾರ್ಕೆಟ್ 400 ಆದಾಗ.
ಇದಕ್ಕೆ ಅಡ್ವಾನ್ಸ್ ಸೇಲ್ ಅಂತ ನಾನು ಅದನ್ನು 2-3 ಸಲ ಜನರಲ್ ಬಾಡಿಯಲ್ಲಿ ಪ್ರಶ್ನೆ ಮಾಡಿದ್ದೇನೆ. ಆದರೆ ಅಲ್ಲಿ ಏನಾಗ್ತದೆ ಅಂದರೆ ಹಾರಿಸಿ ಉತ್ತರ ಹಾರಿಸಿ ಬಿಟ್ಟು ಬಿಡ್ತಾರೆ. ಇನ್ನೊಂದು, ಇವತ್ತು ಸುಮಾರು 3 ಲಕ್ಷಕ್ಕಿಂತ ಹೆಚ್ಚು ಸದಸ್ಯ ಸ್ಥಾನ ಇದೆ ಇಲ್ಲಿ. ವೋಟಿಂಗ್ ರೇಟ್ ಇರುವುದು ಸುಮಾರು 5,000, ಅದರಲ್ಲಿ 1-1.5 ಸಾವಿರ, 2,000 ಬಂಟ್ವಾಳದ ಸುತ್ತಮುತ್ತ. ಯಾಕೆಂದರೆ ಹತ್ತಿರದ ಮಂಗಳೂರು ಇರೋದರಿಂದ ಅವರೆಲ್ಲರೂ ಜನರಲ್ ಬಾಡಿಗೆ ಹೋಗ್ತಾರೆ. ಇದಕ್ಕೂ ಕೂಡ ಒಂದು ಹಿಂದೆ ಸಲಹೆ ಮಾಡಿದ್ದೆವು, ರೆಪ್ರೆಸೆಂಟೇಟಿವ್ ಜನರಲ್ ಬಾಡಿ ಅಂತ ಹೇಳ್ತಾರೆ. ಈಗ ಸೊಸೈಟಿಗಳೆಲ್ಲ ಮೆಂಬರ್, ಹಾಗೆಂತೇಳಿ ಎಲ್ಲ ಡೈರೆಕ್ಟರ್ಸ್ ಇಲ್ಲಿ ಬರೋದಿಲ್ಲ. ಆ ಡೈರೆಕ್ಟರ್ಗಳಲ್ಲಿ ಒಬ್ಬ ಅಧ್ಯಕ್ಷ ಇರ್ಬೋದು, ಯಾರಾದರೂ ಒಬ್ಬ, ಅವರು ನಿಶ್ಚಯ ಮಾಡಿ ಕಳಿಸ್ತಾರೆ. ಹಾಗೆಯೇ ಪ್ರತಿ ತಾಲೂಕಿನಲ್ಲಿ ಒಂದು ಜನರಲ್ ಬಾಡಿ ಮಾಡಿ, ಜನರಲ್ ಬಾಡಿಯಿಂದ 100 ಜನ ರೆಪ್ರೆಸೆಂಟೇಟಿವ್ ಆಗಿ ಕೇಂದ್ರದ ಜನರಲ್ ಬಾಡಿಗೆ ಬರುವ ಹಾಗೆ, ಆಗ ಎಲ್ಲರ ಭಾವನೆಗಳು ಮತ್ತು ಎಲ್ಲ ಕಡೆಯಲ್ಲಿ ಭಾಗವಹಿಸಲಿಕ್ಕೆ ಆಗ್ತದೆ. ಇವತ್ತು ದೂರದ ಕೇರಳದಿಂದ, ಶಿವಮೊಗ್ಗ ಭಾಗದಿಂದ, ಉತ್ತರ ಕನ್ನಡದಿಂದ ಜನರಲ್ ಬಾಡಿಗೆ ಬಂದು ಹೋಗುವುದು ಅಂದರೆ ಒಂದು ದೊಡ್ಡ ತ್ರಾಸದಾಯಕ ಕೆಲಸ. 3 ಜನರಲ್ ಬಾಡಿಗೆ ಬಾರದಿದ್ದರೆ ನಿಮಗೆ ವೋಟಿಂಗ್ ರೈಟ್ ಇಲ್ಲ. ಈ ಎಲ್ಲ ಕಾರಣಗಳಿದ್ದಾವಲ್ಲ, ಇದನ್ನು ಸುಲಲಿತವಾಗಿ ಮಾಡಬೇಕಲ್ವಾ? ರೈತರಿಗೆ ತಮ್ಮ ಹಕ್ಕನ್ನು ಕೊಡಲಿಕ್ಕೆ, ಸದಸ್ಯರಿಗೆ ತಮ್ಮ ಹಕ್ಕನ್ನು ಕೊಡುವಂಥ ಕೆಲಸ ಮಾಡಬೇಕಲ್ಲ, ಇದು ಮಾಡ್ತಾ ಇಲ್ಲ.
ಸರ್, ಮೊದಲು ಎಲ್ಲೋ ಒಂದು ಕಡೆಯಲ್ಲಿ ಒಂದು 8 ವರ್ಷ 10 ವರ್ಷದ ಮೊದಲು ಪ್ರತಿ ಹೋಬಳಿ ಅಥವಾ ಒಂದು ಕೇಂದ್ರ, ಈಗ ವಿಟ್ಲದಲ್ಲಿ ಆಗ್ತಾ ಇತ್ತು, ಪುತ್ತೂರಲ್ಲಿ ಆಗ್ತಾ ಇತ್ತು, ಸುಳ್ಯದಲ್ಲಿ ಆಗ್ತಾ ಇತ್ತು, ಕ್ಯಾಂಪದ ಒಂದು ವಿಶೇಷ ಸಭೆಗಳನ್ನು ಮಾಡಿ ಅಲ್ಲಿ ಕೂಡ ಬೆಳೆಗಾರರ ಸಭೆಯನ್ನು ಮಾಡಿ ಒಂದು ಹಾಜರಾತಿಯನ್ನು ಪಡ್ಕೊಳ್ಳುವಂತ ಕೆಲಸ ಆಗ್ತಾ ಇತ್ತು.
ಬೆಳೆಗಾರರ ಸಭೆ.
ನೋಡಿ,
ಅದನ್ನು ಈಗ ಏಕಾಏಕಿ ನಿಲ್ಲಿಸಿದ್ದಾರೆ, ಅದು ಯಾಕೆ?
ಅಲ್ಲ, ಎರಡು ಭಾಗ ಅದರಲ್ಲಿ. ಅದರಲ್ಲಿ ಸಹ ಅಡಿಕೆ ಬೆಳೆಗಾರರ ಸಭೆಯನ್ನು ಕರೆದಿದ್ದೇವೆ ಅಂತ ಹೇಳುವುದಷ್ಟೇ, ಯಾರಿಗೂ ಇಂಟಿಮೇಷನ್ ಇರುವುದಿಲ್ಲ. ಅದನ್ನು ಸಹ ಸಲಹೆ ಮಾಡಿದೆವು ನಾವು. ಅಟ್ಲೀಸ್ಟ್ ನಿಮಗೆಲ್ಲರಿಗೂ ಕ್ಯಾಂಪದ ಸದಸ್ಯರ ಮೊಬೈಲ್ ನಂಬರ್ಸ್ ಇದೆ, ಪೋಸ್ಟಲ್ ಅಡ್ರೆಸ್ ಇದೆ, ಇಂಟಿಮೇಟ್. ಇವತ್ತು ಸುಳ್ಯದಲ್ಲಿ ಇಷ್ಟು ಜನ ಎಲ್ಲ ಸುಳ್ಯದ ಎಲ್ಲ ಸದಸ್ಯರಿಗೆ ಇಂಟಿಮೇಟ್ ಮಾಡಬೇಕು, ಅದು ಮಾಡ್ತಾ ಇಲ್ಲ. ಅದನ್ನು ನಿಲ್ಲಿಸಿದ್ದಾರೆ ನೀವು ಹೇಳಿದ. ಅದೇ ರೀತಿ ವಿಟ್ಲದ ಸುತ್ತಮುತ್ತಲಿನ ಅಡಿಕೆಗೆ ಭಾರತದ ಮಾರುಕಟ್ಟೆಯಲ್ಲಿ ಒಳ್ಳೆಯ ಗೌರವದ ಅಡಿಕೆ ಅಂತ ಹೆಸರು. ಅದು ಕುಂದಾಪುರದ ಅಡಿಕೆಯೂ ಬರ್ತದೆ, ಸುಳ್ಯದ ಅಡಿಕೆಯೂ ಬರ್ತದೆ, ಕಾರ್ಕಳದ ಅಡಿಕೆಯೂ ಬಂದು ಮಾರಾಟ ವಿಟ್ಲದ ಹೆಸರಿನಲ್ಲಿ ಆಗ್ತದೆ, ಬಿಲ್ ಆಗ್ತದೆ.
ಬಿಲ್ ಆಗುತ್ತೆ.
ಅಲ್ಲ, ಕಳೆದ ಬಾರಿಯಲ್ಲಿ ಕಾವಿನಲ್ಲಿ ಬಹಳ ದೊಡ್ಡ.